ಸ್ನೇಹಿತರೆ, ನಾನಿವಾಗ gokak ಎಮ್ಮೆಗಳ ಪೇಟೆಯಲ್ಲಿದ್ದೀನಿ. ಇಲ್ಲಿ ಒಬ್ಬರು ರೈತರು ಒಂದು ಹೊಡ್ಕೊಂಡು ಬಂದಾರ, ಅದ್ರ ಬಗ್ಗೆ ಕೇಳಿ ತಿಳ್ಕೊಂಡು. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಸ್ವಲ್ಪ ಆ ಸೈಡ್ ಸರ್, ಕರ ಸೈಡ್. ಯಾವ್ರಿಂದ ಬಂದ್ರಣ್ಣ?
ಗೊಡ್ಚ ಮಲ್ಗಿದ.
ಗೊಡ್ಚಿನ ಮಲ್ಕಿ ರೀ. ಇಳ್ದೈತ್ರಿ?
ಹಾಂ, ಎದ್ದಿತ್ತಾನ.
ಇಳ್ದು ಎಷ್ಟು ದಿನ ಆತ್ರಿ?
ಒಂದು 15 ದಿವಸ ಆತನ.
15 ದಿನ ರೀ. ರೇಟ್ ಏನು ಹೇಳ್ತೀರಿ?
60,000.
60,000. ಫೈನಲ್ ಎಷ್ಟಾದ್ರೂ ಕೊಡ್ತೀರ?
ಫೈನಲ್ 55.
55 ರೀ.
ಹಾಂ.
ಎಷ್ಟನೇ ಸೂಲಿಂದ ಅಂದ್ರಿ ಇದು?
ಏನು ಒಂದೇದ.
ಒಂದೇದು ರೀ. ಜಾತಿ ಯಾವ್ದು ರೀ ಇದು?
ಇದು ಸಾಂಗೋಲ್ ಜಾತಿ ಐತಿ.
ಸಾಂಗೋಲ್ ರೀ.
ಹಾಂ.
ಹಾಲು ಎಷ್ಟೆಷ್ಟು ಕೊಟ್ಟೈತಣ್ಣ?
3-3 ಲೀಟರ್ ಕೊಡ್ತೀವಿ.
ಎರಡು ಟೈಮ್ 6 ಲೀಟ್ರ್ ರೀ.
ಹಾಂ, 6.
ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
87470706 0706 15 15
8747 07 64
87
87 45.
41.
ಇನ್ನೊಂದು ಸರಿ ಹೇಳ್ರಣ್ಣ.
87 47 07 06 15.
ಹಾಂ ರೀ. ಹಾಂ ರೀ. ಹಾಂ ರೀ. Thanks ಅಣ್ಣ. ಸಾಂಗೋಲ್ ಜಾತಿ ಅಂದಿರಲ್ಲ ಅದ?
ಹಾಂ.
ಕರ ಯಾವ್ದೈತೆ ರೀ?
ಕಾನ್ ಐತೆ.
ಕ್ವಾನ್ ಐತ್ರಿ. ಅಣ್ಣ ನಮಸ್ಕಾರ ರೀ. ಎಲ್ಲಿಂದ ಬಂದ್ರಿ ಅಣ್ಣ?
ಕನಾವ ಬಂದು ಅಣ್ಣ.
ಕನ್ಗಾಳ.
ಹೌದು.
ಯಾವ ಜಾತ್ರೆ ಅದ?
ಇದು ಸಾಯಂಕಾಲ ಬರ್ತೈತೆ ರೀ.
ಇಳ್ಯಾಕೆ ಬಂದೈತೇನು ರೀ?
ಹ್ಞೂ ರೀ.
ಹಾಂ ಹಾಂ. ಇನ್ನೂ ಎಷ್ಟು ದಿನ ಹೋಕೈತೆ ರೀ?
ಇನ್ನು 15 ದಿವಸ ಟೈಮ್ ಐತ್ರಿ.
15 ದಿನ ರೀ.
ಹ್ಞೂ ರೀ.
ಹಾಂ ರೀ. ಮನ್ಯಾಗಿತ್ರ ನಾ ಇದು ಮನ್ಯಾಂದ ರೀ.
ಮನೆ ಅಂದರೆ. ಹ್ಞೂ ರೀ.
ಹಾಲು ಎಟ್ಟೆಟ್ಟು ಕೊಟ್ಟೈತ್ರಿ?
ಹಾಲು ಸ್ವಚ್ಛಲ್ಲ ಒಂದು 2.5-3 ಕೊಟ್ಟೈತ್ರಿ.
ಈಗ ಮರ್ಚಲ್ಲ ಏನು ರೀ ಇದು?
ಹ್ಞೂ ರೀ.
ಇದು ಮರ್ಚಲ್ಲ ಏನು ರೀ ಇದು?
ಹಾಂ, ಮರಿಚ ಮರಿಚ.
ಹಾಂ ಹಾಂ. ಈಗ ಎಷ್ಟು ಕೊಡ್ಬೋದು ರೀ ಇಳ್ದ್ಕುನ?
ಈಗ ಒಂದು 3-4 ಕೊಡ್ಬೇಕ್ರಲ್ಲ.
ಒಂದೊಂದು ಟೈಮ್ ರೀ.
ಹ್ಞೂ ರೀ.
ಮುಂಜಾನೆ 3 3, ಸಂಜೆಗೆ 3 ರೀ.
ಹಾಂ ರೀ.
ರೇಟ್ ಏನು ಹೇಳ್ತೀರ?
ಇದಕ್ಕೆ 85 ರೀ.
85 ರೀ. ಫೈನಲ್ ಕೊಡೋದನ್ನ?
ಬೇಡಬೇಕಲ್ಲ ಅಣ್ಣ.
ಹೌದು ರೀ.
ಹ್ಞೂ ರೀ.
ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
99 72 61 63 20.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 20. ಕನಗಾಂವ್ ಅಂದಿರಲ್ಲ ಅಣ್ಣ?
ಹೌದು ರೀ.
ಇದರಲ್ಲ gokak ತಾಲೂಕು.
ಹೌದು ಹೌದು.
ಹಾಂ. ತಮ್ಮ ಹೆಸರಣ್ಣ?
ರಾಮಣ್ಣ ಅಂತೀರಿ.
ರಾಮನ್. ಆಯ್ತು. ಸಾಂಗೋಲ ಜಾತಿದು ಇದು. ಇನ್ನೂ ಎಷ್ಟು ದಿನ ಹೋಗುತ್ತೆ ಅಂದ್ರೆ ಇದು?
15 ನಿಮಿಷ ಟೈಮ್ ರೀ.
15 ದಿನ ರೀ. ಹ್ಞೂ. ಕಾಕ ನಮಸ್ಕಾರ ರೀ.
ಹಿಂಗೆ
ಯಾವರಿಂದ ಬಂದ್ರಿ ಕಾಕ?
ನಾವು ಕಂಡ್ರಟ್ಟಿಂದ ಬಂದೀವಿ.
ಕೌಜಲ್ಗಿಂದ ರೀ?
ಕಂಡ್ರಟ್ಟಿ.
ಕಂಡ್ರಟ್ಟಿಂದ ರೀ. ಎಮ್ ಎಷ್ಟನೇ ಸೂಲ್ ರೀ ಇದು?
ಇದು ಮೂರನೇ ಸೋಲು ನೋಡಿರಿ.
ಮೂರನೇದು ರೀ. ಇಳ್ಯಾಕೆ ಬಂದೈತೆ ರೀ?
ಇಳ್ಯಾಕೆ ಬಂದೈತಿ.
ಇನ್ನೂ ಎಷ್ಟು ದಿನ ಹೋಕೈತೆ ರೀ?
ಈಗ ಇನ್ನೊಂದು 2 ದಿನ ಹೋಕೈತಿ ನೋಡಿರಿ.
ಒಂದು ವಾರ ಹೋಕೈತೆ ರೀ. ಕೈ ಬಿಡ್ರಿ ಅಜ್ಜ. ಒಂದು ವಾರ ರೀ.
ಒಂದು ವಾರ.
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ ಇದಕ್ಕೆ? 80,000 ರೀ.
ಹಾಂ, 80,000 ರೀ.
ಹಾಲು ಎಟ್ಟೆಟ್ಟು ಕೊಟ್ಟೈತ್ರಿ?
ಹಾಂ,
ಕಾಕ,
ಅದಾವ ನೋಡಿಲ್ಲ.
ಮನ್ಯಾಗ ಹಾಲು ಎಟ್ಟೆಟ್ ಕೊಟ್ಟೈತ್ರಿ?
ಅಲ್ರಿ, ಇದು ಹರ್ಯಾಗ ಐದ ಚೇಂಜ್ ನಾಕ.
ಹಾಂ, ಆಯ್ತು ನೋಡ್ರಿ.
5 4 ಕೊಟ್ಟೈತ್ರಿ.
ಐದ ನಾಕ
ಹಾಂ ಹಾಂ.
ಎಷ್ಟೆಷ್ಟು ಕೊಡ್ತೈತಿ?
ಕೊಡೋದ್ರಿ ಫೈನಲ್ ರೇಟ?
ಇದನ್ನ 60ರಿಂದ 65 ರೀ.
60ರಿಂದ 65 ರೀ. ಯಾವ ಜಾತ್ರೆ ಇದ?
ಇದು ಕರ್ನಾಳಿ ಒಳಗೆ ಬರ್ತೈತಿ ಹೇಳ್ರಿ, ಜವಾರಿ.
ಕರ್ನಾಳಿ ಒಳಗೆ ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
ಹೇಳು.
ಮೊಬೈಲ್ ನಂಬರ್ ನಿಂದ ಹೇಳು, ನಮ್ಮದ ಹೇಳು.
ಹೇಳ್ರಿ ಹೇಳ್ರಿ, ನಿಮ್ದು ಹೇಳ್ರಿ.
95 38 74 74 19 91.
95 38 34 74 19 91. ಯಾವ ರೀ ಕಾಕ?
ನಮ್ಮದು ಮೆಳವಂಕಿ ರೀ.
ಮೆಳವಂಕಿ ರೀ. ಎಲ್ಲಿದಾವ್ರಿ ನಿಮ್ಮ ಎಮ್ಮೆಗಳು?
ನಮ್ಮ ಎಮ್ಮೆ ವಾರ ಇದೊಂದ್ರಿ, ಅಲ್ಲೊಂದು ಎರಡು ಅದಾವ.
ನಡ್ರಿಲ್ಲ, ಅಲ್ಲೇ ತಗೋನು.
ಬೇಕಾದ್ ಮಾಡ್ಕೊಂತ ಹೋಗ್ಲಿ ಅವ್ರು.
ಯಾವ್ದು ರೀ?
ಇದು ಮೆಳವಂಕಿದ್ರಿ,
ಮೆಳವಂಕಿದ್ರಿ. ಯಾವ ಜಾತ್ರೆ ಇದ?
ಇದು ಗೌಳ್ಯಾ ರೀ.
ಗೌಳ್ಯಾ ರೀ.
ಹಾಂ,
ಇಳ್ಯಾಕೆ ಬಂದೈತ್ರಿ?
ಇಳ್ಯಾಕೆ ಬಂದೈತ್ರಿ.
ಇನ್ನೂ ಎಷ್ಟು ದಿನ ಹೋಕೈತ್ರಿ?
ಇದ್ರಿ ಇನ್ನೊಂದು 5-6 ದಿನದಾಗ ಇಳ್ತೈತ್ರಿ.
ಹಾಂ ರೀ. 5-6 ದಿನದಾಗ ರೀ.
ಹಾಂ,
ರೇಟ್ ಏನು ಹೇಳತ್ತೀರಿ ಅದಕ್ಕೆ?
ಇದಕ್ಕೆ 1.10 ಹೇಳ್ತೀವಿ ರೀ.
1,10,000 ರೀ. ಆ ಕಡೆ ಸರಿ ಇರಲ್ಲ, ಅಟ್ ಮುಂದೆ ಈಚೆ ಕಡೆ ಬರ್ರಿ.
ಹಾಂ,
ಎಮ್ಮಿಗಳು ಎಮ್ಮೆ ಕಡೆ ಬರ್ರಿ.
ಎಮ್ಮಿನ ನೋಡಿದ ಎಮ್ಮೆ ಅವ ಇಲ್ದನು ಈಗ ಹೇಳು. ಹಾಂ, ಹೇಳಿ ಸಾವ್ಕಾರ.
ಹಾಲು ರೀ?
ಹಾಲು ಹರ್ಯಾಗ 8 ಲೀಟ್ರ್ ರೀ,
ಸಂಜೆಗೆ ರೀ?
ಸಂಜೆ 6.
6 ರೀ. ಅಂದ್ರೆ ಒಂದು 14 ಲೀಟ್ರ್ ಎಮ್ಮೆ ರೀ.
ಹಾಂ, 14 ಲೀಟ್ರ್ ರೀ.
ಮೆಳವಂಕಿದ ರೀ ಇದು.
ಹಾಂ, ಮೆಳವಂಕಿದ್ರಿ.
ರೇಟ್ ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 1.10 ರೀ.
1,10,000 ರೀ.
ಹಾಂ, ಅದು ನೋಡಿದ್ರಲ್ಲ ಅವ್ರು ಬಂದಂಗೆ ಹೇಳಿದ್ರಿ.
ಫೈನಲ್ ರೀ? ಅಲ್ರಿ, ನಿಮ್ಮ ಲೆಕ್ಕದೊಳಗೆ ರೀ?
1 ಲಾಕ್ ರೀ.
ಒಂದ್ರ ಎಡಬಲ ರೀ.
ಹಾಂ ಹಾಂ, ಎರಡವ.
1 ಲಕ್ಷ ರೀ ಎಡಬಲ. ಒಳಗೇನು ಬರೋದಿಲ್ಲ ರೀ?
ಏ, ಒಳಗಿಲ್ರಿ.
ಹಾಂ ಹಾಂ.
ಹಾಲು ಹಾಕವ್ರಿ ಅಟ್ರು ಗಂಟವು. ಇದು ಒಂದ ಸೂಲ್ನ್ಯಾಗ ಹಾಲು ಆಕೈತೆ ಅದು 1 ಲಕ್ಷದ.
ಒಂದು ಸೂಲ್ನ್ಯಾಗ ರೀ? 1 ಲಕ್ಷದ.
ಹ್ಞೂ,
ಹಾಂ ಹಾಂ ಹಾಂ. ಇದು ಮನ್ಯಾಗಿಂದ್ರ ಏನ ಈಗ ತೊಗೊಂಡು
ಇದು ಮನ್ಯಾಗಿಂದ್ರಿ, ಇದು ಮನ್ಯಾಗ ಹುಟ್ಟಿದ ಕರಾರಿ ಇದು.
ನಿಮ್ಮ ಮನ್ಯಾಗ ಒಂದು 15 ಲೀಟ್ರ್ ಹಾಲು ಕೊಟ್ಟೈತ್ರಿ?
ಏ, ಕೊಟ್ಟೈತ್ರಿ. ಅದಕ್ಕೆ ಕಾಣ ಹಾಕಿದಂಗ್ರಿ ಈಗ.
ಕೊಟ್ಟೈತ್ರಿ. ಹಾಂ ಹಾಂ ಹಾಂ. ಬರೋಬ್ಬರ. ಮೊಬೈಲ್ ನಂಬರ್ ಅಟ್ ಹೇಳ್ರಿ.
ಮೊಬೈಲ್ ನಂಬರ್ ನಿಂದು ಹೇಳಪ್ಪ.
90 ರೀ 19 ರೀ 433 ರೀ 275.
ಹಾಂ ರೀ. ಹಾಂ ರೀ. ಹಾಂ ರೀ. 275.
ಹಾಂ ರೀ.
ತಮ್ಮ ಹೆಸರು ರೀ?
ಶ್ರೀಕಾಂತ್ ತಪ್ಸಿ ರೀ, ಮಹಾದೇವ್ ತಪ್ಸಿ.
ಶ್ರೀಕಾಂತ್ ಮಹಾದೇವ್ ತಪ್ಸಿ. ಮೆಳವಂಕಿ ಅವ್ರಲ್ಲ ರೀ?
ಹಾಂ, ಮೆಳವಂಕಿ.
ಇದು 15 ಲೀಟ್ರ್ ಹಾಲು ಕೊಡು ಎಮ್ಮೆ ಮೆಳವಂಕಿದು ಇದು. 1.10 ಹೇಳಿ ಅವರು ಒಂದರ ಮ್ಯಾಲೆ ಬಂದ್ರೆ ಕೊಡ್ತನಂತಾರೆ. ಓರ್ ಒಂದ್ರ ಎಡಬಲ ಕೊಡ್ತನಂತಾರೆ.
ಹಾಂ, ಹಿಂಗೆ ನೋಡ್ರಿ ಅದು ನಕಾಶಿ.
ಚಲೋ ಐತೆ ಎಮ್ಮೆ, ಚಂದ ಮೇಯ್ಸ್ಯಾರ. ನಮಸ್ಕಾರ ಅಣ್ಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವೂರಿಂದ ಬಂದ್ರಿ ಅಣ್ಣ?
ರಾಜಾಪುರ ಅಂದ್ರ.
ರಾಜಾಪುರ ರೀ.
ಹಾಂ ರೀ.
ಎಲ್ಲ ತೊಗೊಂಡ್ರಿ?
ಹಾಂ, ಎಲ್ಲ ರೀ.
ಒಮ್ಮೆ ಹೋಲ್ಸೇಲ್ ರೀ?
ಹಾಂ ರೀ.
ಹಾಂ ಹಾಂ. ಎಷ್ಟು ಅದಾವೆ ರೀ ಮರಿಗಳು?
ಇವು 15 ಇದಾವೆ ರೀ.
15 ರೀ.
ಹ್ಞೂ ರೀ.
ಎಲ್ಲ ಒಂದು ವಯಸ್ಸಿನವ್ರು ಅದಾವೆ ರೀ?
ಹಾಂ, ಎಲ್ಲ ಒಂದು ಸರ್.
ಎಷ್ಟು ತಿಂಗಳದು ರೀ ಅವ?
ಇವು 6 ತಿಂಗಳದ್ದು ಅದಾವೆ ರೀ.
ಹಾಂ, ಎಷ್ಟು ಕೊಟ್ರಿ ಅವಕ್ಕೆ?
ಸಟ್ಟಕ್ರೋ ಏನು ಒಂದೊಂದು ಕರ?
ಎಲ್ಲ ಟೋಟಲ್ ರೀ?
ಟೋಟಲ್ ಇವಕ್ಕೆ 80,000 ಐತ್ರಿ.
80,000. ಎಷ್ಟು ಮರಿ ಅದಾವ ಅಂದ್ರಿ?
15 ರೀ.
15 ಮರಿ ಅದಾವೆ ರೀ. ಹಾಂ ಹಾಂ. ಒಂದೊಂದು ಹೆಂಗೆ ಹೆಂಗೆ ಬಿದ್ದದಂಗೆ ಆತ್ರಿ?
5,000 ಮ್ಯಾಲೆ ಬಿದ್ದೈತ್ರಿ.
ಒಟ್ಟು 5,000ರಿಂದ 6,000 ಒಳಗೆ ರೀ.
ಹಾಂ.
ತಮ್ಮ ಹೆಸ್ರು ರೀ?
ಯಾರ್ದು ರೀ?
ನಿಮ್ದು ರೀ?
ಲಕ್ಕಪ್ಪ ರೀ.
ಮೊಬೈಲ್ ನಂಬರ್ ಅಟ್ ಹೇಳ್ರಿ ನಾನು.
ಎಲ್ಲಿ ಇವನ್ನ ಲೋನ್ ತೆಗ್ಯಾವ್ರನ್ರಿ?
ಏ ಇಲ್ರಿ, ಹೇಳ್ರಿ. ಲೋನ್ ಅಲ್ರಿ.
ಹಾಂ ರೀ.
ಹೇಳ್ರಿ ಹೇಳ್ರಿ.
95 ರೀ.
ಹಾಂ ರೀ.
91 ರೀ.
ಹಾಂ ರೀ.
41 ರೀ.
ಹಾಂ ರೀ.
9 1 ರೀ.
ಹಾಂ ರೀ.
20 ರೀ.
ಹಾಂ ಹಾಂ, ಆಯ್ತು.
ಬೇಡದ ಅಯ್ಯ. ಹಾಂ, ಕೊಡ್ದ 62 ಕೊಡ.
ಎಟ್ ಹೇಳ ಮತ್ತೆ ಕೊಡ್ದ? 62 ರೀ ಎಮ್ಮೆ ಅಲ್ಲ ನೋಡಿ ಹೇಳು.
ಬಂಗಾರ ಐತಿ ಬರೋದಾ ಎದ್ದಟ್ಟ
ಈ ಕಡೆ ಬರ್ರಿ ಮುಂದೆ.
ಹೇಗಪ್ಪ? ಅಲ್ಲಿ ಹೋಯ್ತು, ಅಲ್ಲಿ ಹೋಯ್ತು.
ಮುಂದೆ ಬರ್ಲ, ಮುಂದೆ ಬರ್ರಿ ಈ ಕಡೆ.
ಆಯ್ತು ಆಯ್ತು ಆಯ್ತು.
ಕುರಿ ಮರಿ ರೇಟ್ ಎಮ್ಮೆ ಐತಿ.
ಏ ಬಂಗಾರ ಏನು ದೊಡ್ಡದಿರ್ತೈತೆ, ತಮ್ಮ ಇಟ್ಟಿರ್ತೈತೆ ಅದ.
ಬಂಗಾರ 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 ಅದ.
ಹಾಂ
ಎಲ್ಲಿ ಮೆಳವಂಕಿಂದ ಬಂದ್ರಿ? ಮೆಳವಂಕಿಂದ ಬಂದ್ರಿ ಅಣ್ಣ?
ಹಾಂ ಹಾಂ, ಮೆಳವಂಕಿ ಮಾಡ್ಯಪ್ಪ.
ಮೆಳವಂಕಿಂದ? ಹಾಂ ಹಾಂ. ರೇಟ್ ಏನು ಹೇಳ್ತೀರಿ ಇದಕ್ಕೆ?
ರೇಟ್ ಅದಕ್ಕೆ 65 ಹೇಳ್ತೀವಪ್ಪ.
65 ರೀ.
ಹಾಂ, ಆಯ್ತು, ನಾವು ಇನ್ನು ವಾರದಾಗ ಇಳಿದೈತಿ ನೋಡಪ್ಪ.
ಏನೋ ಎಷ್ಟು ದಿನ ಹೋಕೈತ್ರಿ? ಎಟ್ಟೆಟ್ಟು ಕೊಟ್ಟೈತ್ರಿ ಹಾಲ?
4-4 ಲೀಟ್ರ್ ಐತಿ ನೋಡಪ್ಪ. ಹರ್ಯಾಗ 4, ಚಾಂಜಕ್ಕೆ 3, 7 ಲೀಟ್ರ್ ನಕ್ಕಿ ಹಿಂಡ್ಕೊಂಡನ ರೊಕ್ಕ ಕೊಡ್ದ.
7 ಲೀಟ್ರ್ ರೀ. ಈ ಕಡೆ ಬರಲ್ಲ, ಎಮ್ಮೆ ಕಡೆ.
ಹಾಂ
ಆ ಕಡೆ ಅಲ್ಲಿ ಹೋಗ್ರಿ, ಆಚೆ ಕಡೆ.
How ಹಾಂ ಹಾಂ, ಮತ್ತು ನೀವು ಹೋಗಿ ಹಣ ಕಣ್ಕಿ ಹೋಗಿರೋ ಮಣ್ಣ ಎರಡು ಕರ್ದಿ ಕೊಡಪ್ಪ, ಹಾಕ್ಬೇಕಲ್ಲ ಅದಕ್ಕೆ ಹಂಗೆ.
ಖಾತ್ರಿ ಕೊಡ್ತೀರಿ? ಖಾತ್ರಿ ಅಣ್ಣ? ಮೇಯ್ಸ್ದಂಗಂದ್ರಿ?
ಹ್ಞೂ, ಡೌಡ್ಯಾಗಿನ ಹಾಲ
ಈಗ ನಿಮ್ಮ ಮನ್ಯಾಗಂತಿ 15 ಇದು 8 ಲೀಟ್ರ್ ಕೊಟ್ಟೈತೆ.
7.
7.
ಹಾಂ ಹಾಂ ಹಾಂ, ಜವಾರಿ ಜವಾರಿ.
ಹಾಂ ಹಾಂ. ಯಾವ ಜಾತ್ರೆ ಇದು? ಯಾವ ಜಾತ್ರೆ? ಯಾವ ಜಾತಿ ಯಾವ್ದ್ರಿ? ಜವಾರಿ ಏನಾರ?
ಹ್ಞೂ, ಜವಾರಿ.
ಹಾಂ ಹಾಂ.
ಹಾಂ, ಹೋರಿ ಫೈನಲ್ ಕೊಡು, 62 ಕೊಟ್ಟು.
ಫೈನಲ್ ಕೊಡೋದ್ರಿ? ಫೈನಲ್ ಕೊಡೋದು? ಅಲ್ಲೇ ಅಲ್ಲೇ ಬರ್ರಿ, ಅಲ್ಲೇ ಬರ್ರಿ, ಅಲ್ಲೇ ಅಲ್ಲೇ.
ಹೋಗಪ್ಪ.
60ರ ಎಡಬಲ ಅಂದ್ರಿ?
ಹಾಂ ಹಾಂ ಹಾಂ, ನೀವು ಬಂದ್ರೆ ಇವತ್ತು ನಾವು ನಾನು ಮೇಯ್ಸಿ ನಾವು ಇಲ್ಲಿ ಕೂತ್ನೆ.
ಸಾವ್ಕಾರ ಹೆಸ್ರು ಇದು ಅಣ್ಣ. ಮೊಬೈಲ್ ನಂಬರ್ ಗೊತ್ತೈತೆ ನಿಮ್ಗೆ?
ಅಯ್ಯೋ, ನಿಮ್ಮ ಕಣ್ಣ ಕಾಣೋದಿಲ್ಲ, ಯಾವುದು ನಂಬರು ಇಲ್ಲ, ಏನೂ ಇಲ್ಲ.
ಮೊಬೈಲ್ ನಂಬರ್ ರೀ ಚಿಗೋ ಗೊತ್ತಿರ್ಬೇಕ್ರಲ್ಲ?
ನಾವು ನಂಬರ್ ಈಗ ಅವೆಲ್ಲ ಹತ್ತೋದಿಲ್ಲಪ್ಪ.
ಹಾಂ. ಮೆಳವಂಕಿಯಾಗ ಏನಂತಾರೆ ನಿಮ್ಗೆ?
ಬಬ್ಲಿ.
ಬಬ್ಲಿ ರೀ?
ಹಾಂ, ಬಬ್ಲಿ ಅಡಿಯಪ್ಪ.
ಅಡಿಯಪ್ಪ ಬಬ್ಲಿ ರೀ.
ಹಾಂ, ಅಡಿಯಪ್ಪ ಬಬ್ಲಿ.
ಆಯ್ತು ಆಯ್ತು.
ಇವ್ರು ಮಮದಾಪುರದವ್ರು ಏನ್ ನಡ್ಸ್ಯಾರ ಬರ ಟಿವ್ಯಾಗ.
ಹ್ಞೂ, ಅವರು ಫೋಟೋ ಹೊಡ್ಕೊತಾರಲ್ಲ.
ಇದಕ್ಕೇನು ಹೇಳ್ತಾರೆ ರೇಟ್ ರೀ?
ಇದು ಕೇಳವ.
ಎಷ್ಟು ಹೇಳ್ದ?
ಚಿಗವ ರೇಟ್ ಏನು ಹೇಳತ್ತಿ?
65 ಹತ್ತು ನೋಡ್ರಿ.
65 ರೀ.
ಹಾಂ,
ಎಷ್ಟನೇ ಸೂಲಿಂದ್ರ ಇದ? ಬಂದೂರ್ ಸರ್.
ಇದು ಎರಡನೇ ಸೋಲು ನೋಡಪ್ಪ, ಎರಡನೇ ಸೋಲು.
ಎರಡನೇ ಸೂಲೇವ?
ಹಾಂ, ಎರಡನೇ ಸೋಲಪ್ಪ.
ಹಾಂ ಹಾಂ. ಹಾಲು ಎಟ್ಟು ಕೊಡೋದೈತ್ರಿ? 64 ರೀ. ಸಂಜೆಗೆ ರೀ?
64 ಚಾಂಜಿಕ 3 ಅಪ್ಪ.
ಸಂಜೆಗೆ 3.
ಹಾಂ,
ಚಿವ ನಿಮ್ಮ ಹೆಸ್ರು ಏನು ರೀ?
ಅಡಿವವ್ವ ಅಡಿವವ್ವ.
ನಿಮ್ಮ ಹೆಸ್ರು ರೀ? ಅಡ್ವ್ಯಾವ ರೀ. ಹಾಂ ಹಾಂ. ಇಳ್ದು 8 ದಿನ ಆತ್ರಿ?
ಎಷ್ಟು ಆತು? 10 ದಿನ ಆತತ್ ನೋಡಪ್ಪ.
10 ದಿನ ರೀ.
ಹಾಂ,
ಎಷ್ಟು ಬಂದ್ರೆ ಕೊಡ್ತಿ ಚಿಗವ?
ಬೇಡುದ್ರಿ.
ನಾವು ಯಾಕೆ ಬಂದಿಲ್ಲ ಚಿಗವ? ವಿಡಿಯೋ ಮಾಡಕ್ಕೆ ಬಂದನ. ಹಾಂ, ಮೊಬೈಲ್ ನಂಬರ್ ಗೊತ್ತೈತಿ ಚಿಗವ? ಹುಡುಗ ಚಿಗವನ ಪೈಕಿ ಅಲ್ಲ, ಅದ್ರೊಳಗೆ ಐತ್ರಿ ನಂಬರ. ನಮಸ್ಕಾರ ಅಣ್ಣ, ಯಾವ್ರಿಂದ ಬಂದ್ರಿ ಅಣ್ಣ?
ನಮಸ್ಕಾರ. ನಂದಿಂದ್ರ ಏನ?
ಓರಿ.
ನಂದಿ ನಂದಿ ಹಿರೇನಂದಿ.
ಹಾಂ ಹಾಂ. ಯಾವ ಜಾತ್ರೆ ಇದು?
ಜವಾರಿ.
ಜವಾರಿ ರೀ. ಇನ್ನೂ ಎಷ್ಟು ದಿನ ಹೋಗ್ತೈತ್ರಿ?
ಆತು, ಇನ್ನೊಂದು 4 ದಿನ.
4 ದಿನ ರೀ. ಮನ್ಯಾಗ ಇತ್ತು. ಹಾಲು ಎಟ್ಟೆಟ್ಟು ಕೊಟ್ಟೈತ್ರಿ?
ಹಾಲು 64, ಚಂಜಕ್ 3.
5 ಲೀಟ್ರ್ ಕೊಟ್ಟೈತ್ರಿ. ಹಾಂ ಹಾಂ. ರೇಟ್ ಏನು ಹೇಳ್ತೀರಿ?
95 ಹೇಳ್ತೀನಿ ನಾನು.
95 ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
90.
90 ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
99 72.
Mobile number.
Mobile number ಹೇಳಿ.
ಹಾಂ ರೀ.
99 72 61 58 23.
ಹಾಂ ರೀ. ಹಾಂ, thanks
ಹೌದು.
ಸರ್. ಪ್ಯಾಟಿ ಬಂದ್ರಿ?
ಹಾಂ ರೀ,
ಇಳ್ದೈತ್ರಿ?
ಎಲ್ಲೈತೆ.
ಎಷ್ಟು ದಿನ ಆತ್ರಿ?
ಹಾಂ, 8 ದಿವಸ ಆತು.
8 ದಿನ ರೀ. ಹಾಲು ಎಟ್ಟೆಟ್ಟು ಕೊಟ್ಟೈತೆ ಸರ್?
2 1.5.
ಚೊಚ್ಚಲ ಏನು ರೀ?
ಸ್ವಚ್ಛ.
ಯಾವ ಜಾತ್ರೆ ಇದು?
ಇದು ಮೌಳಿ.
ಮೌಳಿ ರೀ. ರೇಟ್ ಏನು ಹೇಳತ್ತೀರಿ ಸರ್?
55.
55 ರೀ. ಎಷ್ಟು ಬಂದ್ರೆ ಕೊಡ್ತೀರಿ ಸರ್?
53 ಅದು ಬಂದ್ರೆ ಕೊಡ್ತೀನಿ.
53 ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಸರ್.
97 41 26 77 49.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ರೀ. 45. ಬಸಳಿ ಉಂದಿ ಅಲ್ರಿ ಸರ್?
ಹಾಂ.
ನಮಸ್ಕಾರ ಅಣ್ಣ,
ಬಾರಕ್ಕ ಬಾರ. ನಮಸ್ಕಾರ ರೀ.
ಯಾವ್ರಿಂದ ಬಂದ್ರಿ?
ಇದೇ ಇಲ್ಲೇ ಹಳ್ಳ್ಯಾಗಿಂದ ರೀ, ಇಲ್ಲೇ ನಳವಂಕಿದ ರೀ.
ಹೌದು ರೀ, ಮೆಳವಂಕಿದ್ರ.
ಹಾಂ ರೀ.
ಯಾವ ಜಾತ್ರೆ ಇದು?
ಇದು ಗೌಳಿ ಜಾತ್ರೆ.
ಗೌಳಿ ರೀ. ಚೆಕ್ ಐತೇನು ರೀ?
ಹೋರ ಇಳಾಕ ಮೈತ್ರಿ.
ಇಳ್ಯಾಕೆ ಬಂದೈತ್ರಿ? ಇನ್ನೂ ಎಷ್ಟು ದಿನ ಹೋಗೈತ್ರಿ?
ಇನ್ನೊಂದು 15 ಸೊಕ್ಕೈತ್ರಿ.
15 ದಿನ ರೀ.
ಹಾಂ ರೀ.
ಮನ್ಯಾಗಿತ್ತರೋ ಏನ ಈಗ?
ಏ ಮನಿದನ ರೀ.
ಮನಿದನ ರೀ.
ಹಾಂ ರೀ.
ಇಳ್ದಾಗ ಹಾಲು ಎಷ್ಟು ಕೊಟ್ಟೈತ್ರಿ?
ಇದು 5 ಸೂಲ ಇಳೈತೆ ರೀ. ಹಾಲು 4 5 4 5 ಕೊಟ್ಟೈತೆ ರೀ.
4 5 4 5.
4 5 ಕೊಟ್ಟೈತೆ.
ಹಾಂ ಹಾಂ. ಇದು ಆರನೇ ಸೂಲ್ ಏನು ರೀ ಇದು?
ಹಾಂ ರೀ, ಆರನೇ ಸೂಲ ಐತೆ. ತಳಿ ಚಲೋ ಭಾಳ ರೀ.
ಓ ರೀ.
ಇದು ತಳಿ ಚಲೋ ಐತ್ರಿ ಅದು.
ಹೆಂಗಂದ್ರಿ ಸರ?
ಹಾಲು ಚಲೋ ಹತ್ತಾವ್ರಿ, ಸಿಮಿ ಹತ್ತಾವ ಹಾಲು.
ಹಾಂ ಹಾಂ ಹಾಂ.
ಈ ಎಮ್ಮೆ ಹಾಲು ಗೌಳಿ ಎಮ್ಮೆ ಹಾಲಪ್ಪ ಅಂತಂದ್ರೆ ರುಚಿ ಬರ್ತೈತಿ.
ಹೌದೇನು? ಹಾಂ ರೀ.
ಜವಾರಿ ಎಮ್ಮೆ ಹಾಲು ಬೇರೆ ಬರ್ತಾವ್ರಿ, ಈ ಎಮ್ಮೆ ಹಾಲು ರುಚಿ ಬರ್ತೈತಿ.
ರುಚಿ ಬರ್ತೇನು ರೀ?
ರುಚಿ ಬರ್ತೈತಿ ಹಾಲು ಉಣ್ಣಾಕ.
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ?
60,000 ಹೇಳ್ತಾರೆ ರೀ.
60,000 ರೀ.
ಹಾಂ
ಎಷ್ಟು ಬಂದ್ರೆ ಕೊಡ್ತೀರಿ? 55 ರೀ.
ಹಾಂ ರೀ.
ಆರನೇ ಸೂಲ್ ಅಂದ್ರೆ ಹೌದಿಲ್ಲ ರೀ? ತಮ್ಮ ಹೆಸರು ರೀ?
ಇವ ಓರಿ
ತಮ್ಮ ಹೆಸರು?
ಏನೈತಿ ಹೆಸರು ನಿಮ್ಗೆ ಹೇಳಪ್ಪ, ನಿಂದ ಹೇಳ.
ಹೆಸರು ರೀ, ಹೆಸರು. ಲಕ್ಷ್ಮಣ್ ಕರ್ಗ್ಯಾರ್.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ. 988 065 2827.
27.
ಮೆಳವಂಕಿ ಅಂದ್ರಲ್ಲ ಅಣ್ಣ?
ಹಾಂ, ಮೆಳವಂಕಿ ರೀ.
ಸಬಾಯಿ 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 ಹೇಳ್ತೀರಿ ಸಬಾಯಿ.
ಎಷ್ಟು ರೀ ಸಬೈ?
ಹಾಂ ರೀ.
ಇದಕ್ಕೆ ರೀ ಕೊಡೋದ್ರಿ?
ಹಾಂ ರೀ.
ಕೊಡು ಸಾಡಿ ನಿಮ್ತೀರಿ
ಸಾಡೆ
ನಿಮ್ತಿ.
ನಿಮ್ತಿ
ನಿಮ್ತಿ.
ಹಾಂ, 55,000.
ಎಷ್ಟು ರೀ ಅದ?
55,000.
55.
ಸಾಡೆ ನಿಮ್ತಿ ಅಂದ್ರೆ 55, ಸಬಾಯಿ ಅಂದ್ರೆ 60.
60.
ಹಾಂ ಹಾಂ. ಇದೇನಂದ್ರೆ ಇದು ಯಾವ ಜಾತಿ?
ಗೌಳಿ ಜಾತ್ರೆ.
ಗೌಳಿ ಜಾತ್ರೆ.
ಗೌಳಿ. ಹಾಲು ರುಚಿ ಭಾಳ.
ಗೌಳಿ ಜಾತ್ರೆ. ಹಾಲು ರುಚಿ ಇರಲ್ಲ.
ಆರು ಇಲ್ಲ.
ಹಾಂ,
ಮೇವು ಇಲ್ಕಾಗಿ ಒಂದು ಸ್ವಲ್ಪ ಇದಾಗಿತ್ತು, ಸ್ವರ್ಗದಂಗೆ ಆಗೈತಿ.
ಉಣ್ಗಿಲ್ಲ ರೀ ಅಟ್ಟ.
ಹಾಂ ರೀ.
ಹೊಳಿ ಯಾರು ನಾಶ ಆಗಿದವಳ್ರಿ.
ಮೇವು ಇಲ್ಕ ಏನಾರಲ್ಲ ಸ್ವರ್ಗದ.
ಹಾಂ, ಮೆಳವಂಕಿಯಾಗ ಏನು ನಾವು ಕಡಿಮೆ ರೀ?
ಹಲೋ.
ಹೊಳಿ ಯಾವ್ದೆಲ್ಲ ನಾಶ ಆಗೈತ್ರಿ.
ಹಾಂ, ಬಂದನ, gokak ಬಂದನ.
ಹೊಳಿ ಹೊಳಿ ರೀ.
ಹಾಂ ಹಾಂ.
ಹೊಳಿ ಯಾವ್ದು ಹೊಳಿದಂಡಿ ಎಲ್ಲ ನಾಶ ಆತಲ್ಲ,
ಇಲ್ಲಿ ದಂಡೆ ಆಗದನ.
ಎಲ್ಲ ನಾಶ ಐತಲ್ಲ.
ನಾಶ ಆಗೈತ್ರಿ.
ಹಾಂ,
ಅವಾಗ ನನ್ನ ದನ ನಾಶ ಆಗಿದಾವ್ರಿ.
ಹಾಂ, ಯಾಕ
ಈಗ ಕಬ್ಬಿನ ಸೀಸನ್ ಒಂದು ಐತ್ರಲ್ಲ ಈಗ ಹಂಗೆ.
ಕಬ್ಬಿನ ಸೀಸನ್ ಐತ್ರಿ, ವಾಡಿ ಎಲ್ಲ ಕಬ್ಬು ನಾಶ ಆಗಿ ಹೋಗಿದಾರಲ್ಲ.
ಯಾಕ?
ಹಾಂ
ಹಾಂ, ಏನು ಬಂದೈತೆ ಎಮ್ಮೆ?
ಕಬ್ಬ ಇಲ್ರಿ ಹೊಳಿ ಭೂಮಿ, ಹೊಳಿ ಭೂಮಿ ಎಲ್ಲ ಕಬ್ಬು ನಾಶ ಆಗೈತ್ರಿ.
ಹಾಂ ಹಾಂ.
ಬಾ ಬಾ. ಆಯ್ತು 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 ಆಯ್ತು.
ಇನ್ನು ಹೊಸ ಮೇವು ಬಂದಾಗ ಮೇವು ನೋಡ್ರಿ ನಾವು.